ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ಒಂದು ಒಳ್ಳೆ ಸಾಂಬಾರನ್ನ, ಅಂದರೆ ಅಡಿಗಾಸ್ ಸ್ಟೈಲಲ್ಲಿ, ಅಡಿಗಾಸ್ ಹೋಟೆಲ್ ಸ್ಟೈಲಲ್ಲಿ ಒಂದು ಒಳ್ಳೆ ಸಾಂಬಾರನ್ನು, ಇಡ್ಲಿಗೆ ಒಳ್ಳೆ ಸಾಂಬಾರನ್ನು ಮಾಡೋಣ. ಸುಮಾರು ಜನ ಹೋಟೆಲ್ಸಲ್ಲಿ ಸಾಂಬಾರನ್ನ ತುಂಬ ಇಷ್ಟಪಡ್ತಾರೆ, ಆದರೆ ಮನೆಯಲ್ಲೇ ಮಾಡ್ತಾರೆ, ಅದು ಬೇಳೆ ಸಾಂಬಾರು ಥರ ಆಗೋಗಿರುತ್ತೆ, ಯಾರೂ ಇಷ್ಟಪಡೋದೇ ಇಲ್ಲ ಸುಮಾರು ಜನ. ಸೊ ಅದಕ್ಕಾಗಿ ನಾನಿಲ್ಲಿ ಅಡಿಗ ಸ್ಟೈಲಲ್ಲಿ ಇವತ್ತು ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಮ್ಮೆ ನಾವೀಗ ನೋಡ್ಕೊಳ್ಳೋಣ ಏನೇನು ಪದಾರ್ಥಗಳು ಬೇಕು ಅಂತ. ಮೊದಲಿಗೆ ನಾವಿಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ನಾನು ಫಸ್ಟು ಇಲ್ಲಿ ನೋಡಿ, ಕಡಲೆಬೇಳೆ ಒಂದೆರಡು ಸ್ಪೂನು, ಉದ್ದಿನಬೇಳೆ ಒಂದೆರಡು ಸ್ಪೂನು, ಮೆಂತ್ಯ ಸ್ವಲ್ಪ, ಜೀರಿಗೆ, ಸಾಸಿವೆ, ಚಕ್ಕೆ ಒಂದು ಇಂಚು ಹಾಕ್ಕೋಬೇಕು ಸ್ವಲ್ಪ, ಧನಿಯಾ ಕಾಳು ಒಂದು 3 ಸ್ಪೂನಷ್ಟು ಹಾಕ್ಕೊಳ್ಳಿ. ಇದನ್ನೆಲ್ಲನೂ ಅಷ್ಟೇ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾವು ಇಲ್ಲಿ ನೋಡಿ ಸ್ವಲ್ಪ ಅಕ್ಕಿನ ಸೇರಿಸ್ಕೋಬೇಕು. ಅಕ್ಕಿನ ಒಂದೆರಡು ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಥಿಕ್ನೆಸ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಂಡು ಅದನ್ನು ಆರಿಸ್ಕೋಬೇಕಾಗುತ್ತೆ. ಫುಲ್ ಕಂಪ್ಲೀಟ್ ಆರಬೇಕು, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋದು. ತದನಂತರ ನಾವು ಇದಕ್ಕೆ ಒಣಮೆಣ್ಸಿನ್ಕಾಯಿ, ಅಂದರೆ ಬ್ಯಾಡಗೆ ಮೆಣಸಿನ್ಕಾಯಿಲಿ 12ರಿಂದ 13 ಹಾಕ್ಕೊಳ್ಳಿ. ಕಲ್ಲರ್ಗೆ ಇದು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಖಾರಕ್ಕೆ ಒಂದು 4-5 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಇಳಿಸ್ಕೊಳ್ಳಿ. ಇದನ್ನೆಲ್ಲನೂ ಅಷ್ಟೇ ಆರಿದ್ಮೇಲೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಸೇರಿಸ್ಕೊಂಡು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗಾಗಲೇ ನಾವು ಕುಕ್ಕರಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಬೇಳೆನ ತಗೊಂಡು ಹಾಕಿದ್ದೀವಿ. 1.5 ಗ್ಲಾಸಷ್ಟು ತೊಗರಿಬೇಳೆ, ನಂತರ ಒಂದೆರಡರಿಂದ 3 ಈರುಳ್ಳಿ ಸಣ್ಣಕ್ಕೆ ಹಚ್ಚಿ ಹಾಕಿರಬೇಕು. ಟೊಮೆಟೊ ಒಂದು 3ರಿಂದ 4 ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಮತ್ತು ನೀರು ಹಾಕಿ ಈಗಾಗಲೇ ಬೇಯಿಸ್ಕೊಂಡಿದ್ದೀವಿ. ಒಂದು 4 ವಿಷಲಷ್ಟು ಬೇಯಿಸಬೇಕು. ಈಗ ನೋಡಿ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ಆ ಒಂದು ಬೇಳೆ ಎಲ್ಲ ಬೆಂದಿದೆಯಲ್ವ, ಬೇಳೆ ಟೊಮೆಟೊ ಎಲ್ಲ, ಅದಕ್ಕೆ ಈಗ ಆ ಮಸಾಲೆನ ಸೇರಿಸ್ಕೊಂಡು ನೋಡಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಹುಣಸೆ ಹಣ್ಣು ಸ್ವಲ್ಪ ಅರ್ಧ ನಿಂಬೆ ಗಾತ್ರದ ಹಣ್ಣಷ್ಟು ಹುಣಸೆ ಹಣ್ಣು ಹಾಕ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಹಾಕ್ಕೋಬೋದು. ಈಗ ಚೆನ್ನಾಗಿದು ಕುದಿಯೋದಕ್ಕೆ ಬಿಡಬೇಕು. ಸೊ ಈ ಸಾಂಬಾರು ಅನ್ನೋದು ತುಂಬಾ ರುಚಿಕರವಾಗಿರುತ್ತೆ. ನೀವು ಮನೆಯಲ್ಲಂತೂ ಒಮ್ಮೆ ಟ್ರೈ ಮಾಡಲೇಬೇಕು. ಒಂದು ಸರಿ ನೀವು ಮಾಡಿದ್ರೆ ಮನೆಯಲ್ಲಿ ಪದೇ ಪದೇ ಕೇಳ್ತಾನೆ ಇರ್ತಾರೆ. ಮತ್ತು ಏನೋ ಇಡ್ಲಿ ತಿನ್ನೋ ಬದಲು ಸಾಂಬಾರನ್ನೇ ಕುಡಿತಾರೆ, ಅಷ್ಟು ರುಚಿಕರವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ನಾವೇನು ಅಡಿಗ ಸ್ಟೈಲು ಹೋಟ್ಲಿಗೆ ಹೋಗಿ ತಿನ್ನಬೇಕಂತ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ನಾವು ರುಚಿಯಾಗಿ ಶುಚಿಯಾಗಿ ಮಾಡ್ಕೋಬೋದು. ಕೊನೆಗೆ ನಾವು ಒಗ್ಗರಣೆಯನ್ನು ಕೊಡ್ತಾಯಿದ್ದೀವಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಇಂಗು ಹಾಕ್ಕೋಬೇಕು. ಬ್ಯಾಡಗೆ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಇಂಗು ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆನ ಕೊಡಬೇಕು. ಒಳ್ಳೆ ಘಮ ಅನ್ನೋದು ಬರುತ್ತೆ.
ಸೊ ನೋಡ್ಬೋದು, ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗಾಗಲೇ ಸಾಂಬಾರು ಅನ್ನೋದು ಕುದ್ದಿದೆ ಚೆನ್ನಾಗಿ. ಕೊನೆಯಲ್ಲಿ ನಿಮಗೆ ಇನ್ನೇನಾದರೂ ಉಪ್ಪು ಮತ್ತು ಹುಳಿ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಏನಾದ್ರೂ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಈಗ ಫೈನಲಾಗಿ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಒಗ್ಗರಣೆಯನ್ನು ಕೊಟ್ಟಮೇಲೆ ನಾವೀಗ ನೆಕ್ಸ್ಟು ಇದನ್ನು ಈ ಒಂದು ಸಾಂಬಾರು ಒಳಗಡೆ ಇದನ್ನು ಹಾಕ್ಕೋಬೇಕಾಗುತ್ತೆ. ಒಗ್ಗರಣೆನೂ ಅಷ್ಟೇ, ಹಿಂಗು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು, ಒಳ್ಳೆ ಸ್ಮೆಲ್ ಅನ್ನೋದು ಬರ್ತಾಯಿದೆ, ಪರಿಮಳ ಅನ್ನೋದು ತುಂಬಾ ಚೆನ್ನಾಗಿದೆ ನೋಡಿ. ಈ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಲರ್ ಅಂತ ಇಲ್ಲಿ ಬಳಸೋದಿಲ್ಲ, ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೋದ್ರಿಂದನೇ ಒಳ್ಳೆ ಕಲರ್ ಅನ್ನೋದು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ನಮ್ಮ ಅಡಿಗ ಸ್ಟೈಲಲ್ಲಿ ಈ ಸಾಂಬಾರು ಅನ್ನೋದು ರೆಡಿಯಾಗಿದೆ. ನಮ್ಮ ಮನೆಯಲ್ಲಂತೂ ನಮ್ಮ ಮಕ್ಕಳಿಗೆ ಎಲ್ರಿಗೂ ತುಂಬಾ ಇಷ್ಟ. ಸೊ ಹಾಗಾಗಿ ಇವರು ಹೋಟೆಲ್ಗೆ ಹೋಗೋದಕ್ಕಿಂತ ಮನೆಯಲ್ಲೇ ಅವರು ಇಷ್ಟಪಟ್ಟು ತಿಂತಾರೆ. ಇಡ್ಲಿ ಮತ್ತು ಸಾಂಬಾರು ಮತ್ತು ಒಳ್ಳೆ ಚಟ್ನಿ ಅನ್ನೋದು ಇವತ್ತು ಪ್ರಿಪೇರ್ ಮಾಡಿದ್ದೀನಿ. ಆ ಚಟ್ನಿ ರೆಸಿಪಿ ಕೂಡ ಇನ್ನೊಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆ ಚಟ್ನಿ ಅಂತೂ, ಆ ಚಟ್ನಿಗೆ ಸುಮಾರು 50 ವರ್ಷದ ಒಂದು ಇದು ಇತಿಹಾಸನೇ ಇದೆ, ಅಷ್ಟು ಚೆನ್ನಾಗಿತ್ತು ನೋಡಿ. ಫೈನಲಿ ನಮ್ಮ ಇಡ್ಲಿಯೊಂದಿಗೆ ಅಡಿಗ ಸ್ಟೈಲ್ ಸಾಂಬಾರು ಅನ್ನೋದು ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.